ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಧಿಕಾರಿಗಳೇ ಕೇಸ್ ಹಾಕ್ಬೇಕಂತ ಹೇಳ್ಬಿಟ್ಟು ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ.
ಅದೇನಂತ ಗೊತ್ತಿಲ್ಲ. ನಾನು ರೂರಲ್ ಎಲ್ಲೂ ಏನು ಸಮಸ್ಯೆ ಆಗ್ತಾ ಇಲ್ಲ. ನಂಗಲಿ ಒಂದು ಜ್ಯೂಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಅದೇನು ಪೊಲೀಸ್ ಇಲಾಖೆ ವೈಫಲ್ಯ ಅಂತನೋ, ಇಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಿಗ್ತಾ ಇಲ್ಲ ಅಂತನೋ, ವಿಜಿಲೆನ್ಸಿ ಫೇಲ್ಯೂರ್ ಆಗಿದೆ ಅಂತನೋ ನನ್ಗೆ ಗೊತ್ತಿಲ್ಲ. ನಾನು ಅದೇ ನೆನ್ನೆಲ್ಲ ಮೊನ್ನೆ ಬೆಳಗ್ಗೆ ನೆನ್ನೆಲ್ಲ ಮೊನ್ನೆ I P L ದಂಧೆ ಆಡ್ತಕ್ಕಂಥ ಒಬ್ಬ ಹುಡುಗ, ಅದು ನೇಣ ಹಾಕೊಂಡಿರೋದು ಇಲ್ಲ ಸೂಸೈಡು ಇಲ್ಲ ಮರ್ಡರ್ ಅಂತ ಗೊತ್ತಾಗ್ತಾ ಇಲ್ಲ. ಅರ್ಥ ನಿಮ್ಗೆ? ಕೊನೆ ಕಾಲ ಎತ್ಕೊಂಡ್ರೆ ಯಾರ ಜೊತೆ ವಹಿವಾಟಾಗಿದೆ ಅಂತ ಎತ್ಕೊಂಡ್ರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ I P L betting ಆಡಿದ್ದಾನೆ. ಅವತ್ತು ನೈಟ್ ಎಂಟು ಹತ್ತಕ್ಕೆ ಅಮೌಂಟ್ ಕಳ್ಸವನೆ ಫೋನ್ ಪೇ ಇಂದ. ಅರ್ಥ? ನಾನು ಹತ್ರದಲ್ಲೇ ಆ ಆಡಿಯೋ ಬಿಡ್ತೀನಿ. ಪೊಲೀಸ್ ಇಲಾಖೆ ಯಾಕೆ ನನ್ನ ಇಲಾಖೆ ಅಲ್ವ ಈಗ ನನಗೋಗ್ಬೇಕು. ಅವ್ರೇನು ಟೈಮ್ ತಗೊಂತಾರೆ ತಗೊಳ್ಳಿ, ಮಿಕ್ಕಿದ ಉತ್ತರ ನಾನು ಕೊಡ್ತೀನಿ. ಅದೇನೋ ಗೊತ್ತಿಲ್ಲ, ಹೋಗಿ ಹೋಗಿ ಆ ನಂಗಲಿ ಇದೆ ನನಗೆ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ನೀವೇ ನೋಡಿ, ಆ ನಂಗಲಿ ಜ್ಯುವೆಲ್ಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಪ್ರಕಾರವಾಗಿ ಪೊಲೀಸ್ ಇಲಾಖೆ ವೈಫಲ್ಯನೋ ಇಲ್ಲ ಏನು ಸರಿಯಾಗಿ ಅದು ಅರ್ಥ ಆಗ್ತಂತ ಅದು ಅರ್ಥ ಆಗ್ತಾ ಇಲ್ಲ. ನನ್ನ ಹತ್ರದಲ್ಲೇ ಪೊಲೀಸ್ ಇಲಾಖೆ ನಾಳೆ ಅಥವಾ ನಾಳೆ ಮೀಟಿಂಗ್ ಕಾಲ್ ಮಾಡ್ತಾ ಇದ್ದಾರೆ, ಉತ್ತರ ಕೇಳಿ ಹೇಳಿದ್ದಾರೆ. ನಂಗೆ ಫೋರ್ ಡೇಸ್ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ತಗೊಳ್ಳಿ ಅವರು, ನನ್ನ ಹತ್ರ ಏನು ತಕ್ಕ ನಮ್ಮ ಹತ್ರ ಏನು ಇನ್ಫಾರ್ಮೇಶನ್ ಕೊಡ್ತೀನಿ, ಉತ್ತರ ಕೊಡ್ತೀನಿ.
ಅದು ಆ ನಕಲಿ ಅದು ದೊಡ್ಡ ಮುಖಂಡರೇ ಯಾರೋ ಅದರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತ ಸರ್ ಕೆಲವು ಪಬ್ಲಿಕ್ ಟಾಕ್.
ಸರ್, ನನಗೆ ತಪ್ಪು ತಿಳ್ಕೊಂಬೇಡಿ ಸರ್. ನಾನು ಮುಳಬಾಗಲ ಒಂದು ಐತಿಹಾಸಿಕ ಸ್ಥಳ, ಐತಿಹಾಸಿಕ ದೇವರನಾಡು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಬಟ್ ಮುಳಬಾಗಲಲ್ಲಿ ಕಾಣದಂತ ಕೈಗಳು ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಟಿವಿಲಿ ಬರ್ತಾ ಇದೆ ಸರ್, ನೋಡಿದೆ ನಾನು. ನಂಗೆ ಬರ್ತದೆ ನಕಲಿ ಹಾಲು ಪೌಡ್ರ್ ಮಾಡೋದು ಬೇಕಾಗಿ ಕೆಲಸ ಮಾಡೋದು. ನನಗೂ ಬಂತು ಮಾಹಿತಿ, ಯಾರೋ ದೊಡ್ಡ ಕೈವಾಡಿದೆ ಅಂತ. ಆ ಪುಣ್ಯಾತ್ಮ ಬೇರೆ ಮಾಡೋ ಕೆಲಸ ಇಲ್ವ ಅಲ್ಲಿ, ಇದೇ ಕೆಲಸ ಮಾಡ್ಬೇಕು. ಹಾಲು ಕೂಡ ಮಕ್ಕಳು ಪೌಡ್ರ್ ವಿಷ ಆಗ್ತಾರೆ ಅಂತಂದ್ರೆ ಏನಿದೆ ಅರ್ಥನೇ ಆಗ್ತದೆ. ಅದು ಆ ನಂಗಲಿ ಜ್ಯೂರಿಸ್ಡಿಕ್ಷನ್ ನಡೀತಾ ಇದೆ ಅಂತಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾರೆ ಅರ್ಥ ಆಗ್ತದೆ. ಇದು ನನ್ನ ವೈಫಲ್ಯ ಅಂತ ಅದಾಗ್ತಲ್ವ? ಅದಕ್ಕೆ ನಾನು ಫೋರ್ ಡೇಸ್ ಟೈಮ್ ಕೊಟ್ಟಿದ್ದೀನಿ. ಅದಾದ್ಮೇಲೆ ಎಸ್ ಪಿ ಅವ್ರನ್ನ ಕರೆದು ಒಂದು ನಾನು ಮೀಟಿಂಗ್ ಮಾಡ್ತೀನಿ.